ನಂದ ನಂದನ ಗೋವಿಂದ ನಂದಗೋಪಾಲ ನಾರಾಯಣ ಗೋವಿಂದ ನಂದ ಕಿಶೋರ. ಮഞ്ഞപ്പട്ട് ഞൊറിഞ്ഞുടുത്ത് കാട്ടിലഞ്ഞി മാലയിട്ട് നല്ല മുളം.
ಹಾಗೆ ಬೆಳ್ಮನ್ ವಲಯದ ಅಧ್ಯಕ್ಷರು ಹಾಗೂ ಕ್ರೀಡಾ ಕಾರ್ಯದರ್ಶಿಗಳಾಗಿರುವಂತಹ ಶ್ರೀಯುತ ಪ್ರಕಾಶ್ ಅವರು ನಮ್ಮ ಜೊತೆಗಿದ್ದಾರೆ. ಶ್ರೀಯುತರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ಕಿರಣ್ ರವರು ವೇದಿಕೆಗೆ ಆಗಮಿಸಿ ಶ್ರೀಯುತ ಪ್ರಕಾಶ್ ಇವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳುವಂತೆ ವಿನಂತಿಸಿಕೊಳ್ತಾ ಇದ್ದೇವೆ. ಹಾಗೆ ಶ್ರೀಯುತ ಸುರೇಶ್ ಅತ್ತೂರು, ಪ್ರಸ್ತುತ ಕರ್ನಾಟಕ ಭೂಮಿ ಕ್ಷೇಮಾಭಿವೃದ್ಧಿ ಸಂಘ ಉಡುಪಿ ಜಿಲ್ಲೆ ಇದರ ಉಪಾಧ್ಯಕ್ಷರು ಆಗಿರುವಂತಹ ಹಾಗೂ ತಾಲೂಕಿನ ಮಾಜಿ ಅಧ್ಯಕ್ಷರು ಕೂಡ ಆಗಿದ್ದಂತಹ ಶ್ರೀಯುತ ಸುರೇಶ್ ಅತ್ತೂರು ಇವರನ್ನ ಕಾರ್ಯಕ್ರಮಕ್ಕೆ ಅತ್ಯಂತ ಪ್ರೀತಿಯಿಂದ ಸ್ವಾಗತಿಸಿಕೊಳ್ಳುತ್ತಾ ಅವರಿಗೆ ಕೂಡ ಧನ್ಯವಾದಗಳು. ಸರಿತಾ ಟೀಚರ್ ಅವರಿಗೆ ಕೂಡ ಧನ್ಯವಾದಗಳು. ಹಾಗೆ ಎಸ್, ಎಲ್ಲರೂ ಒಂದೊಂದು ಕೋಣೆಯೊಳಗೆ ನಿಂತ್ಕೊಳ್ಳಿ.
ಸಂದೇಶರ ಮಲ್ಲ ಕಲೆಗಳು ಉಂಟಾ?
Yes yes yes, come on. Music stop ಆಗಿದೆ. ಯಾವ್ಯಾವ ಊರಲ್ಲಿ ನಿಲ್ತೀರಾ ಅನ್ನೋದನ್ನ ಡಿಸೈಡ್ ಮಾಡ್ಕೊಳ್ಳಿ. ಅಲ್ಲ, ಎಲ್ಲರೂ ಅಲ್ಲಿ ನಿಂತ್ಕೊಂಡ್ರೆ ಹಾ ಎಲ್ಲ ಔಟ್ ಆಗ್ತೀರಾ ಬಿಡಿ, ಪರವಾಗಿಲ್ಲ. ಕೂಡ ಇತ್ತೆ ಒವ್ವೂರುಡು ಬಾಂಬುರುಂಡು ತುಕ್ಕ ಏರು ಮತ ಔಟ್ ಆಫ್ ಬಂದು ತುಕ್ಕ. ಅಧ್ಯಕ್ಷರ ಮಂಜೇಶ್ ಅವ್ರೆ ಬನ್ನಿ.
ಸಂದೇಶರ ಓಲುಂಟು ಬಾಂಬು?
ಎಸ್ ಸರ್. ಬಾಂಬ್ ಇತ್ತೆ ಅವೇ ಎಂಕುಲು ಟೆಸ್ಟ್ ಮಾಡ್ತಂದಿಲ್ಲ, ಬಾಂಬ್ ಸ್ಕ್ವಾಡ್ ಬೋದುಂಡು.
ಅವ್ರು ಆಮೇಲೆ ತೋರಿಸ್ತಿದಾರೆ ಮಾರ್ರೆ.
ಎಸ್, ಉಂತಲೆ ಉಂತಲೆ.
ಊರು ಸುತ್ತು ಬರ್ತಾರೆ ಬಾಂಬು.
ಲೇಡೀಸ್ ಮ್ಯೂಸಿಕಲ್ ಚೇರ್ ಉಂಟು, ಏರು ಮತ ಜಾಯ್ನ್. ಒಂದು ನಿಮಿಷ.
ದಯಮಾಡಿ ಅಷ್ಟೇ ಹುಡುಗರು ಇದ್ದಾರೆ ನೋಡ್ಕೊಳ್ಳಿ ದಯಮಾಡಿ. ಸ್ವಲ್ಪ ಡೌಟ್ ಇದೆ. ಸರಿ, ಅರೆ ಬಾಲೆ ತಿಕ್ಬಿಜ್ಜು ಮಾರ್ರೆ.
ಶುದ್ಧ ಫೈಲ್ ಮಾಡಿ ಆಡ್ತಿದ್ರು.
ಉಮೇಶ ಭಯಂಕರ
ರಡ್ ರಡ್ ಅಲ್ಲ ಕೂಡ.
ಚಪ್ಪಲ್ ಚಪ್ಪಲ್ ಏರ್ ಔಟ್ ಏರು. ಮೂರ್ ಜನ ಔಟ್ ಆತೆ ಅವು ಬಿಡ್ತೀಯ. ಚಪ್ಪಲ್ ಚಪ್ಪಲ್.
ಬಾಲ್ ಮೇಲೆ ಹಾಕಲಿ.
ನಿಜ.
Out out out.
ಅನ್ಯಾಯ ಔಟ್ ಆಯ್ತು ಇಲ್ಲಿ.
ನೀಲಾಂಜನ ಸುಂದರ ನೀಲ ಶ್ಯಾಮ ಮೋಹನ ಮಾಯಾ ಮುರಳೀಧರ ಮಾಧವ.